ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಇವತ್ತಿನ ಟಾಪ್ 3 ಸ್ಟೋರಿಗಳನ್ನ ನೋಡುವಂತ ಸಮಯ. ನೋಡಿ, ರಾಜ್ಯ ರಾಜಕಾರಣದಲ್ಲಿ ಅದರಲ್ಲೂ ಕಾಂಗ್ರೆಸ್ಗೆ ಸಂಬಂಧಪಟ್ಟಂತೆ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯಾದಂತ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಒಂದ್ ಕಡೆ ಮ್ಯಾರಥಾನ್ ಮೀಟಿಂಗ್ ಗಳನ್ನ ಮಾಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ದೆಹಲಿಯತ್ತ ಸಿಎಂ ಡಿಸಿಎಂ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಇದು ಸಸ್ಪೆನ್ಸ್. ಯಾವ ಕಾರಣಕ್ಕಾಗಿ ಹೋಗ್ತಾ ಇದ್ದಾರೆ, ಏನ್ ವಿಚಾರ, ಏನ್ ಲೆಕ್ಕಾಚಾರ? ಯಾಕಂತಂದ್ರೆ ಒಂದ್ ಕಡೆ ನಾಯಕತ್ವದ ಬದಲಾವಣೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ನಾನೇ 5 ವರ್ಷಗಳ ಕಾಲ ಸಿಎಂ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿ ಆ ಎಲ್ಲಾ ಗೊಂದಲಗಳಿಗೆ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ನಾಳೆ ಡಿಸಿಎಂ ಹೋಗ್ತಾರೆ, ನಾಳಿದ್ದು ಸಿಎಂ 3 ದಿನಗಳ ಕಾಲ ದೆಹಲಿ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಏನಿದರ ಹಿಂದೆ ಇರುವಂತ ಸಸ್ಪೆನ್ಸ್ ಏನು? ಅದಕ್ಕೆ ಸಂಬಂಧಪಟ್ಟಂತ ಸ್ಟೋರಿನ ಮೊದಲನೇ ಸ್ಟೋರಿ ನೋಡ್ತಾ ಹೋಗೋಣ. ಎರಡನೇ ವಿಚಾರಕ್ಕೆ ಬರೋದಾದ್ರೆ, ರಾಜ್ಯದಲ್ಲಿ ಕಳೆದ ಹಲವು ದಿನಗಳಿಂದ 1.5 ತಿಂಗಳಿಂದ ಹೃದಯಾಘಾತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಹಾರ್ಟ್ ಅಟ್ಯಾಕ್ ಅನ್ನೋ ಪದ ಕೇಳಿದ್ರೆ ಎಲ್ಲರ ಹೃದಯ ಬಡಿತ ಕೂಡ ಹೆಚ್ಚಾಗ್ತಾ ಇದೆ. ಆರೋಗ್ಯ ಇಲಾಖೆ ಈಗ ಅಲರ್ಟ್ ಆಗಿದೆ. ಹೃದಯಾಘಾತಕ್ಕೆ ಕಾರಣ ಲಸಿಕೆ ಅಂತೇಳಿ ಬಹಳಷ್ಟು ಜನ ಅನ್ಕೊಳ್ತಾ ಇದ್ರು. ಯಾಕಂತಂದ್ರೆ ಕೋವಿಡ್ ಬಂದ ನಂತರದಲ್ಲಿ ವ್ಯಾಕ್ಸಿನೇಷನ್ ಆಯ್ತು, ಆ ವ್ಯಾಕ್ಸಿನ್ಗೂ ಈ ಹಾರ್ಟ್ ಅಟ್ಯಾಕ್ಗೂ ಲಿಂಕ್ ಇದೆ, ಆ ವ್ಯಾಕ್ಸಿನ್ ಕಾರಣಕ್ಕಾಗೇನೆ ಎಲ್ರಿಗೂ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅನ್ನುವಂತ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಬಟ್ ಆದ್ರೆ ಕೋವಿಡ್ನ ವ್ಯಾಕ್ಸಿನೇಷನ್ಗೂ ಈ ಹಾರ್ಟ್ ಅಟ್ಯಾಕ್ಗಳಿಗೂ ಯಾವುದೇ ರೀತಿಯಾದಂತ ಲಿಂಕ್ ಇಲ್ಲ ಅಂತ ತಜ್ಞರು ಕೊಟ್ಟಿರುವಂತ ವರದಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಚರ್ಚೆ ಆಗಿದೆ. ಆಮೇಲೆ ಈ ಹಾರ್ಟ್ ಅಟ್ಯಾಕ್ಗಳಿಗೆ ಏನ್ ಕಾರಣ ಅನ್ನುವಂಥ ವಿಚಾರವಾಗಿ ಮೀಟಿಂಗ್ ಕೂಡ ಆಗಿದೆ ಆರೋಗ್ಯ ಸಚಿವರ ನೇತೃತ್ವದಲ್ಲಿ. ಇದು ಎರಡನೇ ಸ್ಟೋರಿ. ಇನ್ನ ಮೂರನೇ ವಿಚಾರಕ್ಕೆ ಬರೋದಾದ್ರೆ, ಬಹಳಷ್ಟು ಸೌಂಡ್ ಮಾಡಿದಂತ ಘಟನೆ ಅದು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ನಮ್ಮ ಕಣ್ಣು ಮುಂದೆ ಇದೆ. ತೇಟ್ ಅದೇ ರೀತಿಯಾಗಿ ಆ ಒಂದು ಘಟನೆಯನ್ನ ನೆನಪು ಮಾಡುವಂತಹ ಒಂದು ಘಟನೆ ನಡೆದಿದೆ. ಎಲ್ಲ ಒಂದ್ ಕಡೆ ಸೆಲೆಬ್ರಿಟಿಗಳನ್ನ ಫಾಲೋ ಮಾಡ್ತಾ ಇದ್ದಾರಾ ಈ ವಿಚಾರದಲ್ಲಿ? ಈ ತರದೆಲ್ಲ ಅವ್ರಿಗೆ ಸ್ಫೂರ್ತಿ ತುಂಬ್ತಾ ಇದೆಯಾ? ಆ ಘನಘೋರ ಘಟನೆ ಯಾವುದು, ಎಲ್ಲಿ ನಡೀತು, ಯುವಕನ ಮೇಲೆ ವಿಕೃತಿ ಮೆರೆದಿದ್ದಾರೆ. ಇದು ಮೂರನೇ ಸ್ಟೋರಿಲಿ ನೋಡ್ತಾ ಹೋಗೋಣ. ಒಂದು ಕಡೆ ಯಾಕಂತಂದ್ರೆ ಈ ಎಲ್ಲ ಈಗ 3 ಸ್ಟೋರಿಗಳಲ್ಲಿ ಮೊದಲನೇ ಸ್ಟೋರಿ ನಾನು ಬರ್ತೀನಿ. ಮೊದಲನೇ ಸ್ಟೋರಿ ಸಿಎಂ ಮತ್ತೆ ಡಿಸಿಎಂ ದೆಹಲಿ ಪ್ರವಾಸ, ಅದಕ್ಕೆ ಸಂಬಂಧಪಟ್ಟಂತ ಕಾಂಗ್ರೆಸ್ನಲ್ಲಿ ಒಂದ್ ಕಡೆ ಸುರ್ಜೇವಾಲಾ ರಾಜ್ಯ ಪ್ರವಾಸದ ಸಂದರ್ಭದಲ್ಲೇನೆ ಕಾಂಗ್ರೆಸ್ನಲ್ಲಿ ದೊಡ್ಡ ಮಟ್ಟದ ಸಂಚಲನ ಸೃಷ್ಟಿ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ನೋಡಿ, ಬದಲಾವಣೆಯ ಚರ್ಚೆಯ ಸಂದರ್ಭದಲ್ಲೇನೆ ದೆಹಲಿ ಕಡೆಗೆ ಮುಖ ಮಾಡಿದ್ದಾರೆ ಸಿಎಂ ಮತ್ತು ಡಿಸಿಎಂ. ಏನಿರ್ಬೋದು ಇದ್ರ ಹಿಂದಿನ ಲೆಕ್ಕಾಚಾರ, ಯಾವ ವಿಚಾರಕ್ಕೆ ತೆರಳುತ್ತಾ ಇದ್ದಾರೆ ಅನ್ನುವಂತ ನಾನಾ ರೀತಿಯಾದಂತಹ ಪ್ರಶ್ನೆಗಳು ಮೂಡ್ತಾ ಇದೆ. ಅದರ ಜೊತೆಗೆ ಕುತೂಹಲ ಕೂಡ ಕೆರಳಿಸ್ತಾ ಇದೆ. ಒಂದು ಕಡೆ ಈಗ ಆಲ್ರೆಡಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಶಾಸಕರ ಜೊತೆ 1-to-1 ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಈ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಾ ಇದ್ದಾರಾ, ಅಥವಾ ಅದನ್ನು ಹೊರತುಪಡಿಸಿ ಸಚಿವ ಸಂಪುಟದಲ್ಲಿ ಏನಾದರೂ ಸರ್ಜರಿ ಆಗುವಂತ ಕೆಲಸಕ್ಕೆ ಸಂಬಂಧಪಟ್ಟಂತ ಚರ್ಚೆಗಳಾಗ್ತಾ ಇದೆಯಾ? ಈ ತರದೆಲ್ಲಾ ವಿಚಾರಗಳು ಸದ್ಯ ಕಾಂಗ್ರೆಸ್ನಲ್ಲಿ ಸಂಚಲನ ಸೃಷ್ಟಿಸ್ತಾ ಇದೆ. ಒಂದು ಕಡೆ ಬದಲಾವಣೆಯ ಮಾತಿನ ಹೊತ್ತಲ್ಲೇನೆ ದೆಹಲಿಯತ್ತ ಮುಖ ಮಾಡಿದ್ದಾರೆ ಸಿಎಂ ಡಿಸಿಎಂ.
ದೆಹಲಿ ಭೇಟಿಯ ವೇಳೆ ವರಿಷ್ಠರ ಜೊತೆ ಸಿಎಂ ಡಿಸಿಎಂ ಸಭೆ ನಡೆಸ್ತಾರ? ತೀವ್ರ ಕುತೂಹಲ ಮೂಡಿಸ್ತಾ ಇದೆ ಸಿಎಂ ಡಿಸಿಎಂ ದೆಹಲಿ ಯಾತ್ರೆ. ನಾಳೆ ಡಿಕೆ ಶಿವಕುಮಾರ್ ದೆಹಲಿಗೆ ಹೋಗ್ತಾರೆ. ಅದಾದ ನಂತರದಲ್ಲಿ ಆ ಬೆನ್ನಲ್ಲೇನೆ ಸಿಎಂ ಸಿದ್ದರಾಮಯ್ಯ ಅವರು 9ನೇ ತಾರೀಕು, 10ನೇ ತಾರೀಕು, 11ನೇ ತಾರೀಕು 3 ದಿನಗಳ ಕಾಲ ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಕೇಂದ್ರ ಸಚಿವರನ್ನ ಭೇಟಿ ಮಾಡುವಂತ ನೆಪದಲ್ಲಿ ಹೋಗ್ತಾ ಇದ್ದಾರಾ ಅಥವಾ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆ ಆಗುತ್ತಾ ಅನ್ನುವಂಥ ವಿಚಾರಗಳೆಲ್ಲ ಕೂಡ ಇಲ್ಲಿ ವ್ಯಾಪಕವಾಗಿ ಚರ್ಚೆ ಆಗ್ತಾ ಇದೆ. ಯಾಕಂತಂದ್ರೆ ಆ ತರದ ಒಂದಷ್ಟು ರಾಜಕೀಯ ಚಟುವಟಿಕೆಗಳು ಗರಿಗೆದರುತ್ತಾ ಇದೆ. ಹೇಳಿ ಕೇಳಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದು 2.5 ವರ್ಷ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನಲ್ಲಿ ಈ 2.5 ವರ್ಷ 2.5 ವರ್ಷ ಡಿವೈಡ್ ಮಾಡ್ತಾರೆ. ಮೊದಲ ಅರ್ಧದಲ್ಲಿ 2.5 ವರ್ಷ ಸಿಎಂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಉಳಿದಂತೆ 2.5 ವರ್ಷ ಅವಧಿಗಳ ಕಾಲದಲ್ಲಿ ಡಿಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಲಾಗುತ್ತೆ ಅನ್ನುವಂತ ಒಂದಷ್ಟು ಚರ್ಚೆಗಳು ಆಗಾಗ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇರತ್ತೆ. ಆಮೇಲೆ ಹೇಳಿ ಕೇಳಿ ಡಿಕೆ ಶಿವಕುಮಾರ್ ಹೋದಲ್ಲಿ ಬಂದಲ್ಲಿ ಎಲ್ಲ ಕೂಡ ಅವರ ಬೆಂಬಲಿಗರು, ಅವರ ಕಾರ್ಯಕರ್ತರು, ಅವರ ಅಭಿಮಾನಿಗಳು, ಆಮೇಲೆ ಇನ್ಫ್ಯಾಕ್ಟ್ ಯಾಕೆ ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರೇನೆ ಆ ವಿಚಾರಗಳನ್ನ ಹೇಳ್ತಾ ಇದ್ರು. ಆಮೇಲೆ ಶ್ರೀಗಳು ಕೂಡ ಆ ವಿಚಾರವಾಗಿ ಭವಿಷ್ಯ ನೋಡಿದ್ರು. ಅವರಿಗೆ ಕಾಂಗ್ರೆಸ್ ಇವತ್ತು ಈ ಮಟ್ಟಿಗೆ ರಾಜ್ಯದಲ್ಲಿ ಇದೆ ಅಂತ ಅಂದ್ರೆ, ಅಧಿಕಾರಕ್ಕೆ ಬಂದಿದೆ ಅಂತ ಅಂದ್ರೆ ಅದಕ್ಕೆ ಕಾರಣನೇ ಡಿಕೆ ಶಿವಕುಮಾರ್ ಅವರು. ಅವ್ರಿಗೆ ಉತ್ತಮ ಸ್ಥಾನ ಸಿಗಬೇಕು, ಅವ್ರು ಸಿಎಂ ಆಗೋದನ್ನ ನೋಡುವಂತ ಭಾಗ್ಯ ನಮಗ್ ಸಿಗಬೇಕು ಅಂತ ಪರೋಕ್ಷವಾಗಿ ಆಶೀರ್ವಾದ ಮಾಡಿದ್ರು. ನಾಳೆ ದೆಹಲಿಗೆ ತೆರಳುತ್ತಾರೆ ಡಿಸಿಎಂ ಡಿಕೆ ಶಿವಕುಮಾರ್. ದೆಹಲಿಯಲ್ಲಿ ಕೇಂದ್ರ ಸಚಿವರನ್ನ ಭೇಟಿಯಾಗ್ತಾರೆ ಡಿಕೆ ಶಿವಕುಮಾರ್. ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಕೆಲವು ವಿಚಾರಗಳ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇದೆ. ಈ ವೇಳೆ ಕಾಂಗ್ರೆಸ್ ವರಿಷ್ಠರನ್ನು ಕೂಡ ಭೇಟಿ ಮಾಡುವಂತ ಸಾಧ್ಯತೆ ಇದೆ. ಕುತೂಹಲ ಮೂಡಿಸ್ತಾ ಇದೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಈ ದೆಹಲಿ ಪ್ರವಾಸ. ನಾಳೆ ಹೋಗ್ತಾ ಇದ್ದಾರೆ. ಈಗ ಆಲ್ರೆಡಿ ಬದಲಾವಣೆಯ ಚರ್ಚೆ ದೊಡ್ಡ ಮಟ್ಟದಲ್ಲಿ. ಹೇಳಿ ಕೇಳಿ ಮೊನ್ನೆ ಒಂದು ಹೇಳಿಕೆ ಬರುತ್ತೆ, BR Patil ಅವರು, ರಾಜು ಕಾಗೆ, ಬೇಳೂರು ಗೋಪಾಲಕೃಷ್ಣ, ಹೀಗೆ ಸಾಲು ಸಾಲು ನಾಯಕರು, ಇದೆಲ್ಲದರ ಮಧ್ಯದಲ್ಲಿ KN Rajanna ಬಂದು ಒಂದು ಬಾಂಬ್ ಹಾಕ್ತಾರೆ, ಸೆಪ್ಟೆಂಬರ್ ಕ್ರಾಂತಿ ಆಗತ್ತೆ, ನೋಡ್ತಾ ಇರಿ ಏನ್ ಕ್ರಾಂತಿ ಆಗತ್ತೆ ಅಂತ. ಇದೆಲ್ಲ ಡಾಟ್ಗಳನ್ನ ಕನೆಕ್ಟ್ ಮಾಡ್ತಾ ಹೋದ್ರೆ ಅದರಲ್ಲಿ ಒಂದ್ ಕಡೆ ಸುರ್ಜೇವಾಲಾ ಅವ್ರ ಎಂಟ್ರಿ ಆಗಿದೆ, 1-to-1 meeting ಅನ್ನ ಮಾಡ್ತಾ ಇದ್ದಾರೆ, ಮ್ಯಾರಥಾನ್ ಮೀಟಿಂಗ್ಗಳಾಗ್ತಾ ಇದೆ. ಸೊ ಈ ಎಲ್ಲಾ ಡಾಟ್ಗಳನ್ನ ಕನೆಕ್ಟ್ ಮಾಡಿದಂತ ಸಂದರ್ಭದಲ್ಲಿ ಈಗ ನಾಳೆ ಹೋಗ್ತಾ ಇರುವಂತ ವಿಚಾರ ಇದೇ ಕಾರಣಕ್ಕ ಅಥವಾ ಅದನ್ನು ಹೊರತುಪಡಿಸಿ ಬೇರೆ ಏನಾದ್ರೂ ಕಾರಣ ಇದೆಯಾ? ಆ ಒಂದು ಆಯಾಮದಲ್ಲಿ ಕೂಡ ಒಂದಷ್ಟು ಕುತೂಹಲ ಸಹಜವಾಗಿ ಕಾಡ್ತಾ ಇದೆ. ಆಮೇಲೆ ಮೊನ್ನೆ ಎಲ್ಲ ಆಷಾಢ ಮಾಸದ ಎರಡನೇ ಶುಕ್ರವಾರದ ಹಿನ್ನೆಲೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋದಂತ ಸಂದರ್ಭದಲ್ಲಿ DK Shivakumar ಅವರು ಈಡ್ಗಾಯ ಹೊಡೆದಿದ್ರು. ಅದಕ್ಕೆ ಸಂಬಂಧಪಟ್ಟಂತ ಚರ್ಚೆ ಕೂಡ ನಾವು ಮಾಡಿದ್ವಿ. ಆಮೇಲೆ ಹೊರಗಡೆ ಬಂದು ರಿಯಾಕ್ಟ್ ಮಾಡಿದಂಥ ಸಂದರ್ಭದಲ್ಲಿ ನನಗೇನು ಬೇಕು ಅದನ್ನೇ ಕೇಳ್ಕೊಂಡಿದ್ದೀನಿ, ಪ್ರಾರ್ಥನೆ ಯಾವತ್ತೂ ಕೂಡ ಫೇಲ್ ಆಗಲ್ಲ, ನಾನು ಅನ್ಕೊಂಡಿದ್ದು ಆಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಒಂಥರ ಮಾರ್ಮಿಕವಾಗಿ ನೋಡಿದ್ರು DK Shivakumar ಅವರು. ಸೊ ಈ ಎಲ್ಲ ವಿಚಾರಗಳನ್ನು ಕೂಡ ಗಮನಿಸ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಆ ಬದಲಾವಣೆಯ ವಿಚಾರಕ್ಕೆ ಮತ್ತಷ್ಟು ಪುಷ್ಟಿ ನೀಡುವಂತ ಕೆಲಸ ಏನಾದರೂ ಆಗ್ತಾ ಇದೆಯಾ? ಅದೇ ಕಾರಣಕ್ಕಾಗಿ ದೆಹಲಿಗೆ ಹೋಗ್ತಾ ಇದ್ದಾರಾ? ಒಂದ್ ಕಡೆ DCM DK Shivakumar Delhi ಪ್ರವಾಸದ ಬೆನ್ನಲ್ಲೇ ಸಿಎಂ ಕೂಡ ದೆಹಲಿಗೆ ಹೋಗ್ತಾ ಇದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. 3 ದಿನಗಳ ಕಾಲ, ಒಂದಲ್ಲ ಎರಡಲ್ಲ 3 ದಿನ ದೆಹಲಿಯಲ್ಲೇ ಇರ್ತಾರೆ. ಅಂದ್ರೆ ಜುಲೈ 9, 10, 11 ದಿಲ್ಲಿ ಟೂರ್ ಹೋಗ್ತಾ ಇದ್ದಾರೆ. ನಾಳೆ DCM DK Shivakumar ಹೋಗ್ತಾರೆ. ಅದಾದ್ಮೇಲೆ ನಾಳಿದ್ದು 3 ದಿನಗಳ ಕಾಲ ಈ ದಸರಾ ವೇಳೆ ವೈಮಾನಿಕ ಪ್ರದರ್ಶನವನ್ನ ಆಯೋಜನೆ ಮಾಡೋದಕ್ಕೆ ಒಂದ್ ಕಡೆ ಚಿಂತನೆ ನಡೆಸಲಾಗ್ತಾ ಇದೆಯಲ್ಲ, ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ರಕ್ಷಣಾ ಸಚಿವರಾದಂತ ರಾಜನಾಥ್ ಸಿಂಗ್ ಅವರ ಜೊತೆಗೆ ಒಂದಷ್ಟು ಮಾತುಕತೆಯನ್ನು ನಡೆಸುವಂತ ಕಾರಣಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಅವರು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂತ ವಿಚಾರ. ಆದ್ರೆ ಇದು ಒಂದು ಆಯಾಮ ಆಯಿತು. ಮತ್ತೊಂದು ಆಯಾಮದಲ್ಲಿ ನಾವು ಗಮನಿಸೋದಾದ್ರೆ ಈ ಬದಲಾವಣೆಯ ವಿಚಾರ ಏನಿದೆ ಅದು ಕಾಂಗ್ರೆಸ್ ಪಾಳ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಕೇಳಬರ್ತಾ ಇದೆ. ಅದು ಕೆಲವು ದಿನಗಳಿಂದಲೂ ಕೂಡ ಹೋದಲ್ಲಿ ಬಂದಲ್ಲಿ ಈ ವಿಚಾರ ಚರ್ಚೆ ಆಗ್ತಾ ಇದೆ. ಆಮೇಲೆ ಈಗಿರುವಂಥ ಎಲ್ಲ ಗೊಂದಲಗಳಿಗೂ ಕೂಡ ಮುಖ್ಯಮಂತ್ರಿಗಳು ಇಲ್ಲ, ನಾನೇ 5 ವರ್ಷ ಸಿಎಂ ಆಗಿರ್ತೀನಿ, ಯಾವುದೇ ಕಾರಣಕ್ಕೂ ಆ ಥರದ ಬದಲಾವಣೆ ಆಗಲ್ಲ, ಬಿಜೆಪಿ ಅವರಿಗೆ JDS ಅವರಿಗೆ ಸುಳ್ಳು ಹೇಳೋದೆ, ಅದು ಬಿಟ್ಟು ಬೇರೆ ಏನು ಬರಲ್ಲ, ಸುಳ್ಳು ಸುದ್ದಿ ಹಬ್ಬಿಸ್ತಾರೆ, ಆ ಥರದ ಯಾವುದೇ ರೀತಿಯಾದಂಥ ಬದಲಾವಣೆಯೂ ಇಲ್ಲ, ಏನೂ ಇಲ್ಲ ಅಂತೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತೊಂದು ಕಡೆ ಸಿಎಂ ಡಿಸಿಎಂ ದೆಹಲಿ ಪ್ರವಾಸದ ಹಿಂದೆ ಇರುವಂತ ಸಸ್ಪೆನ್ಸ್ ಏನು? ಹಾಗಾದ್ರೆ ಕೇಂದ್ರ ಸಚಿವರನ್ನ ಭೇಟಿ ಮಾಡುವಂತ ನೆಪದಲ್ಲಿ ವರಿಷ್ಠರ ಜೊತೆ ಚರ್ಚೆ ನಡೆಸ್ತಾರಾ? ಒಂದ್ ಕಡೆ 5 ವರ್ಷವೂ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರ ಈ ಹೇಳಿಕೆ ಸಂಚಲನ ಸೃಷ್ಟಿಸಿತ್ತು. ಒಂದೇ ಕಲ್ಲಲ್ಲಿ ಎರಡಕ್ಕಿ ಹೊಡೆದಿದ್ರು ಮುಖ್ಯಮಂತ್ರಿಗಳು. DK Shivakumar ಅವರು ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ಬಗ್ಗೆ ಹೈಕಮಾಂಡ್ ಜೊತೆ ಏನಾದರೂ ಚರ್ಚೆ ಆಗತ್ತಾ? ಸಿದ್ದರಾಮಯ್ಯ ಜೊತೆ ಚರ್ಚೆ ನಡೆಸ್ತಾರ ವರಿಷ್ಠರು? ನೋಡಿ, ಈ ಎಲ್ಲಾ ಪ್ರಶ್ನೆಗಳು ಯಾಕೆ ಅಂತ ಅಂದ್ರೆ, ಯಾವಾಗ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತೆ ಆ ಸಂದರ್ಭದಲ್ಲೇನೆ ಈ ವಿಚಾರ ಮುನ್ನೆಲೆಗೆ ಬಂದಿತ್ತು. ಈ ಬಾರಿ DK Shivakumar ಅವರಿಗೆ ಮುಖ್ಯಮಂತ್ರಿಯಾಗಿ ಕೊಡಬೇಕು, ಆ ಸ್ಥಾನವನ್ನು ಅವರಿಗೆ ಕೊಡಬೇಕು ಅನ್ನುವಂಥ ಒಂದಷ್ಟು ಮಾತುಗಳು ಕೇಳಿಬಂದಿತ್ತು. ಬಟ್ ಆಮೇಲೆ ಒಂದಷ್ಟು ಅಡ್ಜಸ್ಟ್ಮೆಂಟ್ ಆಗಿದೆ, ಇಲ್ಲ 2.5 ವರ್ಷ 2.5 ವರ್ಷ ಅಂತೇಳಿ ಅದು ಅವಾಗವಾಗ ಚರ್ಚೆ ಆಗ್ತಾ ಇರುತ್ತೆ. ಬಟ್ ಈಗ ಹೋಗ್ತಾ ಇರೋದು ಯಾವ ಕಾರಣಕ್ಕೆ, ಅದ್ರ ಹಿಂದಿನ ಸಸ್ಪೆನ್ಸ್ ಏನು, ಇದೇ ಸದ್ಯ ಕಾಡ್ತಾ ಇರುವಂತ ಕುತೂಹಲ. ಅಭಿಷೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ನನ್ನ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಒಂದ್ ಕಡೆ ಉಸ್ತುವಾರಿ ಮ್ಯಾರಥಾನ್ ಮೀಟಿಂಗ್ ಗಳನ್ನ ಮಾಡ್ತಾ ಇದ್ದಾರೆ, ಮತ್ತೊಂದ್ ಕಡೆ ಬದಲಾವಣೆಯ ಚರ್ಚೆ ಕೂಡ ವ್ಯಾಪಕವಾಗಿ ನಡೀತಾ ಇದೆ ಕಾಂಗ್ರೆಸ್ ಪಾಳ್ಯದಲ್ಲಿ. ಈಗ ನಾಳೆ DCM ಹೋಗ್ತಾ ಇದ್ದಾರೆ, ನಾಳಿದ್ದು ಸಿಎಂ ಸಿದ್ದರಾಮಯ್ಯ ಹೋಗ್ತಾ ಇದ್ದಾರೆ. 3 ದಿನಗಳ ಕಾಲ ದೆಹಲಿಯಲ್ಲೇ ಬೀಡು ಬಿಡ್ತಾರೆ. ಏನು ಇದ್ರ ಹಿಂದೆ ಇರುವಂತ ಸಸ್ಪೆನ್ಸ್ ಏನು ಅಂತ?
ಪ್ರಭು, ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ಆಗ್ತಿರ್ತಕ್ಕಂತ ಬದಲಾವಣೆ ಏನಿದೆ, ಆ ಒಂದು ಬದಲಾವಣೆಗೆ ಅನುಗುಣವಾಗಿ ಇದೀಗ ಕಾಂಗ್ರೆಸ್ ಪಕ್ಷದಲ್ಲಿ ಪ್ರಸ್ತುತ ಸನ್ನಿವೇಶಗಳು ಎದುರಾಗ್ತಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ DCM DK Shivakumar ಅವರು ನಾಳೆ ದೆಹಲಿ ಪ್ರವಾಸವನ್ನ ಕೈಗೊಳ್ತಿದ್ದಾರೆ. ಅಲ್ಲಿ ಪ್ರಮುಖವಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂತ ಸಾಧ್ಯತೆ ಹೆಚ್ಚಿದೆ. ಯಾಕಂತಂದ್ರೆ ಬದಲಾಗ್ತಿರುವಂತ ರಾಜಕೀಯ ಬದಲಾವಣೆ ಜೊತೆಗೆ ಪ್ರಸ್ತುತ ರಾಜ್ಯ ರಾಜಕಾರಣದಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ವರಿಷ್ಠರಿಗೆ ಒಂದಷ್ಟು ತಮ್ಮ ಒಂದು ಅಭಿಪ್ರಾಯವನ್ನು ಸೂಚಿಸುವಂತ ನಿಟ್ಟಿನಲ್ಲಿ ಮತ್ತು ವರಿಷ್ಠರ ಜೊತೆ ಚರ್ಚೆ ಮಾಡುವಂತ ನಿಟ್ಟಿನಲ್ಲಿ DCM DK Shivakumar ದೆಹಲಿಗೆ ಹೋಗ್ತಿದ್ದಾರಾ ಅನ್ನೋದು ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಇದರ ನಡುವೆ ಸಿಎಂ siddaramaiah ಕೂಡ ಬುಧವಾರದಂದು ದೆಹಲಿ ಪ್ರವಾಸನ ಕೈಗೊಳ್ತಾರೆ. ಆದ್ರೂ ಕೂಡ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗುವಂತ ಸಾಧ್ಯತೆ ಹೆಚ್ಚಿದೆ ಅಂತ ಮಾಹಿತಿ ಬರ್ತಾ ಇದೆ. ಅಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಎರಡೂ ಉಭಯ ನಾಯಕರು ಕೂಡ ಕಾಂಗ್ರೆಸ್ನ ಪ್ರಭಾವಿ ನಾಯಕರಾಗಿರೋದ್ರಿಂದ ಇಬ್ಬರು ಕೂಡ ದೆಹಲಿ ಪ್ರವಾಸನ ಮಾಡ್ತಿದ್ದಾರೆ. ಈ ಒಂದು ದೆಹಲಿ ಪ್ರವಾಸ ಸಾಕಷ್ಟು ಒಂದು ಸ್ವರೂಪವನ್ನ, ಸಾಕಷ್ಟು ಅನ್ನೋ ಅರ್ಥವನ್ನ ಮಾಡ್ಕೊಡುತ್ತೆ. ಯಾಕಂತಂದ್ರೆ ಒಂದಷ್ಟು ಶಾಸಕರು ಸಚಿವ ಸ್ಥಾನವನ್ನ ಕೇಳ್ತಾ ಇದ್ದಾರೆ, ಒಂದಷ್ಟು ಶಾಸಕರು DCM DK ಶಿವಕುಮಾರ್ನ ಸಿಎಂ ಮಾಡ್ಬೇಕಂತ ಕೇಳ್ತಿದ್ದಾರೆ, ಒಂದಷ್ಟು ಶಾಸಕರು ಸಿಎಂ ಸಿದ್ದರಾಮಯ್ಯಗೆ 5 ವರ್ಷ ಇರ್ಬೇಕಂತ ತಮ್ಮ ಒಂದು ಅಭಿಪ್ರಾಯವನ್ನ ಸೂಚನೆ ಕೊಡ್ತಿದ್ದಾರೆ. ಸದ್ಯಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಕೂಡ ಬೆಂಗಳೂರಿನಲ್ಲಿ ಬೀಡು ಬಿಟ್ಟು ಕಳೆದ ವಾರ 3 ದಿನ ಮೀಟಿಂಗ್ ಮಾಡಿದ್ರು, ಇಂದು ಕೂಡ ಮೀಟಿಂಗ್ ಮಾಡ್ತಿದ್ದಾರೆ. ಪ್ರಮುಖವಾಗಿ ಶಾಸಕರ ಅಹವಾಲು ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು, ಜೊತೆಗೆ ಸಂಖ್ಯೆಗಳ ಬಲ ಕೂಡ ಇಲ್ಲಿ ಪರೀಕ್ಷೆ ಮಾಡ್ತಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡುತ್ತೆ. ಕಳೆದ ವಾರದಲ್ಲಿ ಮೀಟಿಂಗ್ ಮಾಡ್ತಿದ್ದಂತ ಸಂದರ್ಭದಲ್ಲಿ ಬಹುತೇಕ ಸಿಎಂ ಸಿದ್ದರಾಮಯ್ಯಗೆ ಶಾಸಕರು ಅಭಿಪ್ರಾಯವನ್ನ ಕೊಟ್ಟಿರ್ತಕ್ಕಂಥದ್ದು 5 ವರ್ಷ ಸಿಎಂ ಸಿದ್ದರಾಮಯ್ಯಗೆ ಉರಿಬೇಕು, ಜೊತೆಗೆ ಈ ಒಂದು ವಿಚಾರದಲ್ಲಿ ಮುನ್ನೆಲೆಗೆ ಪ್ರಸ್ತಾಪ ಯಾವುದೇ ಹಂತದಲ್ಲಿ ಕೂಡ ಪ್ರಸ್ತಾಪ ಮಾಡಬಾರ್ದು. ಒಂದು ವೇಳೆ ಮಾಡಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲಿ ಡ್ಯಾಮೇಜ್ ಆಗುವಂತ ಎಲ್ಲಾ ಲಕ್ಷಣ ಕೂಡ ಕಾಣುತ್ತೆ ಮತ್ತು ವಿಪಕ್ಷಗಳಿಗೆ ಇದೇ ಟೀಕೆ ಆಗುತ್ತೆ ಅಂತ ಶಾಸಕರು ಕೂಡ ಮನದಟ್ಟು ಮಾಡಿಕೊಟ್ಟಿದ್ರು. ಈಗ ಮತ್ತೆ ಮೀಟಿಂಗ್ ಮಾಡ್ತಿದ್ದಾರೆ. ಈ ಒಂದು ಮೀಟಿಂಗ್ ನಲ್ಲಿ ಪ್ರಮುಖವಾಗಿ ಶಾಸಕರ ಅಹವಾಲು ಸ್ವೀಕರಿಸುವಂತ ಒಂದು ಕೆಲಸ ಆಗ್ತಿದೆ. ಇಂಥ ಒಂದು ಸಂದರ್ಭದಲ್ಲೇ DCM ಮತ್ತು ಸಿಎಂ ಅವರು ದೆಹಲಿಗೆ ಭೇಟಿ ಕೊಡ್ತಿರುವಂತದ್ದು ಸಾಕಷ್ಟು ಒಂದು ರಾಜಕೀಯವಾಗಿ ಒಂದಷ್ಟು ಅರ್ಥ ಮಾಡ್ಕೊಡುತ್ತೆ. ಅದರಲ್ಲೂ ಕೂಡ ಏನಾದ್ರು ಹೈಕಮಾಂಡ್ ನಾಯಕರಿಂದ ಒಂದಷ್ಟು ಖಡಕ್ಕಾದಂತ ಒಂದು ಸೂಚನೆ ಡಿಕೆಗೆ ಕೊಡ್ತಾರಾ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಮೂಡುತ್ತೆ.
Okay okay
ಯಾಕಂತಂದ್ರೆ 2.5 ವರ್ಷ ಆಗೋದಕ್ಕೆ ಇನ್ನ ಕೆಲವು ತಿಂಗಳು ಬಾಕಿ ಇದೆ. ಇದಕ್ಕೆ ಅವಧಿ ಪೂರ್ವವಾಗಿ DK Shivakumar ಏನಾದ್ರು ಕ್ಲೈಮ್ ಮಾಡ್ಕೊಂಡ್ರೆ ಅಥವಾ ಅವರೊಂದು ಆಪ್ತ ಶಾಸಕರಿಂದ ಏನಾದ್ರು ಕ್ಲೈಮ್ ಮಾಡ್ಕೊಂಡ್ರೆ ಎಲ್ಲೊಂದ್ ಕಡೆ ಪಕ್ಷಕ್ಕೆ ಮುಜುಗರ ಆಗುತ್ತೆ ಮತ್ತು ವಿಪಕ್ಷಗಳ ಟೀಕೆಗಳಿಗೆ ಆಸ್ಪದ ಆಗುತ್ತೆ. ಈ ನಿಟ್ಟಿನಲ್ಲಿ DCM DK ಶಿವಕುಮಾರ್ಗೆ ಏನಾದ್ರು ಸೂಚನೆ ಕೊಡ್ತಾರಾ ಮತ್ತು ಸಿಎಂ siddaramaiah ಅವರೇ 5 ವರ್ಷವಾಗಿ ಸಿಎಂ ಮುಂದುವರಿಯೋದಕ್ಕೆ ಏನಾದ್ರು ಸೂಚನೆ ಕೊಡ್ತಾರಾ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ ಪ್ರಭು.
okay Thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತೊಂದು ಕಡೆ ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೃದಯಾಘಾತ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ನಾನು ಹೇಳ್ತಾ ಇದ್ದೆ, ಹಾರ್ಟ್ ಅಟ್ಯಾಕ್ ಅನ್ನೋ ಪದ ಕೇಳಿದ್ರಿಂದ ಎಲ್ರಿಗೂ ಕೂಡ ಭಯ ಆಗ್ತಾ ಇದೆ. ಅದಕ್ಕೆ ಏನು ಕಾರಣ? ವ್ಯಾಕ್ಸಿನ್ ಕಾರಣನಾ ಅಥವಾ ಕೋವಿಡ್ ಕಾರಣನಾ? ಅದಕ್ಕೆ ಸಂಬಂಧಪಟ್ಟಂತ ಸ್ಟೋರಿನ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ಒಂದು ಚಿಕ್ಕ ಬ್ರೇಕ್.
ಬೆತ್ತಲೆಗೊಳಿಸಿ ಮರ್ಮಾಂಗ ತುಳಿದು ವಿಕೃತಿ, ನಗ್ತಿದ್ದಳು ಮಾಜಿ ಪ್ರೇಯಸಿ. ದರ್ಶನ್ ಅಂಡ್ ಪವಿತ್ರ ಪ್ರಕರಣ ನೆನಪಿಸಿದ ಹಲ್ಲೆ ಘೋರ ಘಟನೆ, ದಾರಿ ತಪ್ಪಿದ್ರ ಯುವಕರು. ದಾರಿ ತಪ್ಪಿದ ಯುವಕರು ವೀಕ್ಷಿಸಿ ಸಂಜೆ 5:57ಕ್ಕೆ ನೇರ ಪ್ರಸಾರದಲ್ಲಿ. ಟಾಕ್ಸಿಕ್ ಚಿತ್ರದಿಂದ ರವಿ ಬಸ್ರೂರು ಔಟ್. ರಾಕಿ ಅಡ್ಡಾಕ್ಕೆ ಅನಿರುದ್ಧ್ ರವಿಚಂದ್ರನ್ ಎಂಟ್ರಿ. ರಾಕ್ ಸ್ಟಾರ್ಗೆ ರಾಕಿಂಗ್ ಸ್ಟಾರ್ ಮಣೆ ಹಾಕಿದ್ದೇಕೆ? ಟೀಸರ್ಗೆ ಅವರು, ಸಿನಿಮಾಕ್ಕೆ ಇವರು, ಏನ್ ಸ್ವಾಮಿ ಇದು? ಟಾಕ್ಸಿಕ್ ಟಾಕ್ ಫಿಲ್ಮಿ ಬಜಾರ್ ವೀಕ್ಷಿಸಿ ಇಂದು ರಾತ್ರಿ 7:27ಕ್ಕೆ. ಬ್ರೇಕ್ ನಂತರ ಮತ್ತೆ ಸ್ವಾಗತ. ಎರಡನೇ ಸ್ಟೋರಿ ನಾನು ಹೇಳ್ತಾ ಇದ್ದೆ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ. ಯಾಕಂತಂದ್ರೆ ಈಗ ಆಲ್ರೆಡಿ ತಜ್ಞರ ಸಮಿತಿ ಏನು ರಚನೆ ಆಗಿತ್ತು, ಅದರ ವರದಿ ಕೂಡ ಸರ್ಕಾರದ ಕೈ ಸೇರಿದೆ. ಅದರಲ್ಲಿ ಒಂದಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಈಗ ಆಲ್ರೆಡಿ ಒಂದಷ್ಟು ಜನಕ್ಕೆ ಮೈಂಡ್ ಸೆಟ್ ಆಗಿತ್ತು, ಕೋವಿಡ್ ವ್ಯಾಕ್ಸಿನೇಷನ್ ಇಂದಾನೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ ಅಂತ. ರಾಜ್ಯದಲ್ಲಿ ಹೃದಯಾಘಾತದಿಂದ ಸರಣಿ ಸಾವಾಗ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋವಿಡ್ ವ್ಯಾಕ್ಸಿನ್ ನಿಂದಲೇ ಹೃದಯಾಘಾತ ಹೆಚ್ಚಳ ಆಗ್ತಾ ಇದೆಯಾ? ಪ್ರಾದೇಶಿಕವಾರು ಜನರ ಜೀವನ ಶೈಲಿಯಿಂದ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆಯಾ? ತಾಂತ್ರಿಕ ಸಲಹಾ ಸಮಿತಿಯ ಕೊಟ್ಟಿರುವಂತ ವರದಿಲಿ ಏನಿದೆ ಹಾಗಾದ್ರೆ? ಆ ರಿಪೋರ್ಟ್ ಅಲ್ಲಿ ಎಲ್ಲಾ ವಿಚಾರ ಉಲ್ಲೇಖ ಮಾಡಿದ್ದಾರೆ. ಮತ್ತೊಂದ್ ಕಡೆ ಹೃದಯಾಘಾತ ತಡೆಯುವ ಬಗ್ಗೆ ಮಹತ್ವದ ಮೀಟಿಂಗ್ ಆಗಿದೆ.
ಯಾಕಂತಂದ್ರೆ ನೋಡಿ, ಹಿಂದೆ ಎಲ್ಲ 50 ವರ್ಷದ ಮೇಲ್ಪಟ್ಟವರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇತ್ತು. ಬಟ್ ಈಗ ಆ ಥರ ಇಲ್ಲ. ಪುಟ್ ಪುಟ್ ಮಕ್ಕಳು, ಸ್ಕೂಲಿಗೆ ಹೋಗ್ತಾ ಇರೋವಂಥವ್ರು, ಕಾಲೇಜ್ ಓದ್ತಾ ಇರೋವಂಥವ್ರು, ಹೇಳಿ ಕೇಳಿ 50 ವರ್ಷಕ್ಕಿಂತ ಕಡಿಮೆ ಇರುವಂಥ ಏಜ್ ಗ್ರೂಪ್ನಲ್ಲೇನೆ ಹಾರ್ಟ್ ಅಟ್ಯಾಕ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಎಲ್ಲರ ಆತಂಕ ಕೂಡ ಹೆಚ್ಚಾಗ್ತಾ ಇದೆ. ಆಮೇಲೆ ಅದರಲ್ಲಿ ಇನ್ನೂ ಆಶ್ಚರ್ಯ ಮೂಡಿಸುವಂಥ ವಿಚಾರ ಅಂತ ಅಂದ್ರೆ, ಅದು ಜಿಮ್ ಎಲ್ಲ ಮಾಡಿಕೊಂಡು ಒಳ್ಳೆ ಡಯಟ್ ಮಾಡಿಕೊಂಡು ಫಿಟ್ ಅಂಡ್ ಫೈನ್ ಆಗಿರುವಂಥವ್ರ ಹಾರ್ಟೇ ನಿಂತೋಗ್ತಾ ಇದೆ. ಏನ್ ಕಾರಣ? ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧ್ಯಯನ ನಡೆಸಲಾಗಿದೆ. ಅದರಲ್ಲಿ ಎಲ್ಲ ವಿಚಾರಗಳನ್ನ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಈ ತಾಂತ್ರಿಕ ಸಲಹಾ ಸಮಿತಿ ಕೊಟ್ಟಿರುವಂತ ವರದಿಯಲ್ಲಿ ಏನಿದೆ ಹಾಗಾದ್ರೆ? ಈಗಿರುವಂತ ಲೈಫ್ ಸ್ಟೈಲ್ ಏನಿದೆ ಅದರಿಂದ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆಯಾ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯಾ? ಈಗ ಆರಂಭದಲ್ಲಿ ಒಂದಷ್ಟು ವಿಚಾರಗಳನ್ನ ವೈದ್ಯರು ಹೇಳಿದ್ದಾರೆ. ರವೀಂದ್ರನಾಥ್ ಅವರು ಕೂಡ ಒಂದಷ್ಟು ವಿಚಾರಗಳನ್ನ ಹೇಳಿದ್ರು, ಯಾವ ಕಾರಣಕ್ಕಾಗಿ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ತಾ ಇದೆ. ಪೇಷಂಟ್ನ ಮೆಡಿಕಲ್ ಕಂಡೀಷನ್ ನೋಡ್ತಾರೆ, ಆಮೇಲೆ ಏನಾದರೂ ಅಭ್ಯಾಸಗಳಿದ್ರೆ ನೋಡ್ತಾರೆ, ಅಥವಾ ಫಿಸಿಕಲ್ ಆಕ್ಟಿವಿಟಿ ಇಲ್ಲ ಅನ್ನುವಂಥವ್ರಲ್ಲೂ ಕೂಡ ಹಾರ್ಟ್ ಅಟ್ಯಾಕ್ಗಳಾಗ್ತಾ ಇದೆ. ಇದೆಲ್ಲ ಓಕೆ, ಬಟ್ ಆದರೆ ಒಳ್ಳೆ ಊಟ ಮಾಡ್ತಾರೆ, ಆರೋಗ್ಯವಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ, ಜಿಮ್ ಮಾಡ್ತಾ ಇರ್ತಾರೆ, ಅಂಥವರ ಹೃದಯ ಕೂಡ ನಿಂತೋಗ್ತಾ ಇದೆ. ಹೃದಯಾಘಾತಕ್ಕೆ ಲಸಿಕೆ ಕಾರಣ ಅಲ್ಲ, ಕೋವಿಡ್ ಕಾರಣ. ಕೋವಿಡ್ ಬಂದ ಪರಿಣಾಮ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಬೆಂಗಳೂರಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಈ ವಿಚಾರ ಹೇಳಿದ್ದಾರೆ. ಕೋವಿಡ್ ಬಂದ ಮೇಲೆ ಜನರಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಬೊಜ್ಜು, ಡಯಾಬಿಟಿಸ್ ಎಲ್ಲವೂ ಕೂಡ ಜಾಸ್ತಿ ಆಗಿದೆ. ಅದರ ಜೊತೆಗೆ ಜನರ ಜೀವನ ಶೈಲಿಯು ಕೂಡ ಹೃದಯಾಘಾತಕ್ಕೆ ಒಂದು ಕಾರಣ. 45 ವರ್ಷದೊಳಗಿನವರಿಗೆ ದಿಢೀರ್ ಹೃದಯಾಘಾತ ಆಗ್ತಾ ಇದೆ. ಕಾರ್ಡಿಯಾಕ್ ಅರೆಸ್ಟ್ ಯಾಕೆ ಆಗ್ತಾ ಇದೆ? ಎಲ್ಲೂ ಓಡಾಡಲ್ಲ, ವಾಕ್ ಮಾಡಲ್ಲ. ಅದರ ಜೊತೆಗೆ ಈ ಕೋವಿಡ್ ಬಂತಲ್ಲ, ಕೋವಿಡ್ ಬಂದ ಮೇಲೆ ನೋಡಿ ಬಾಡಿಯಲ್ಲಿ ಆ ಒಂದು ವೈರಸ್ ಬಂದಾದ ಮೇಲೆ ಒಂದಷ್ಟು ಚೇಂಜಸ್ ಆಗಿದೆ. ಆಮೇಲೆ ಯಾರೂ ಕೂಡ ಹೆಲ್ತ್ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ, ಆಮೇಲೆ ಜನರಲ್ ಚೆಕಪ್ಗಳು ಮಾಡಿಸ್ಕೊಳ್ಳಲ್ಲ, ಏನಾಗ್ತಾ ಇದೆ ಬಾಡಿಲಿ ಚೇಂಜಸ್ ಇಲ್ಲ. ಆಮೇಲೆ ಬೊಜ್ಜು, ಡಯಾಬಿಟಿಸ್ ಇದೆಲ್ಲ ಕೂಡ ಮಾನಿಟರ್ ಮಾಡುವಂಥ ಕೆಲಸಗಳಾಗ್ತಾ ಇಲ್ಲ. ಇದು ಒಂದು ಕಡೆ ನಾವೇ ಮಾಡ್ಕೊಳ್ತಾ ಇರುವಂಥ ನೆಗ್ಲಿಜೆನ್ಸಿ ಒಂದು ಕಾರಣ ಆದರೆ, ಮತ್ತೊಂದು ಕಡೆ ಕೋವಿಡ್ ಬಂದು ಹೋದ್ಮೇಲೆ ಒಂದಷ್ಟು ಚೇಂಜಸ್ ಆಗಿದೆ, ಅದರಿಂದನೇ ಹಾರ್ಟ್ ಅಟ್ಯಾಕ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ ಅಂತ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ. ಮತ್ತೊಂದು ಕಡೆ mRNA vaccine ಮೇಲೆ ಒಂದು ಸ್ವಲ್ಪ ಅನುಮಾನ ಇದೆ. ಆದ್ರೆ ನಮ್ಮ ದೇಶದಲ್ಲಿ ಯಾರು ಕೂಡ ಆ ವ್ಯಾಕ್ಸಿನ್ ತೆಗೆದುಕೊಂಡಿಲ್ಲ. ಕೋವ್ಯಾಕ್ಸಿನ್ ಮತ್ತೆ ಕೋವಿಶೀಲ್ಡ್, ಆರಂಭದಲ್ಲಿ ಕೋವಿಶೀಲ್ಡ್ ಕೊಟ್ಟಿದ್ರು, ಆಮೇಲೆ ಕೋವ್ಯಾಕ್ಸಿನ್ ಬಂತು. ಇನ್ನು 50% ಧೂಮಪಾನಿಗಳಿಗೆ ಹೆಚ್ಚು ಹೃದಯಾಘಾತ ಆಗ್ತಾ ಇದೆ. ಯಾರೆಲ್ಲ ಸಿಗರೇಟ್ ಸೇದ್ತೀರಾ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸಿಗರೇಟ್ ಯಾರು ಧೂಮಪಾನ ಯಾರು ಮಾಡ್ತಾರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ.
ಹಠಾತ್ ಹೃದಯಾಘಾತದ ಮರಣದ ಬಗ್ಗೆ ಒಂದಷ್ಟು ವಿಚಾರ ಗೊತ್ತಾಗಿದೆ. ಎಲ್ಲಾ ಆಸ್ಪತ್ರೆಗಳಲ್ಲಿ ಹೃದಯ ಜ್ಯೋತಿ ಯೋಜನೆಯನ್ನ ತರಲಾಗುತ್ತೆ. ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿಯನ್ನ ವಿಸ್ತರಣೆ ಮಾಡಲಾಗುತ್ತೆ ಹೀಗಂತ ಬೆಂಗಳೂರಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. mRNA vaccine ಏನಿದೆ, ಆ ವ್ಯಾಕ್ಸಿನ್ ಮೇಲೆ ಒಂದು ಸ್ವಲ್ಪ ಡೌಟ್ ಇದೆ, ಅಂದ್ರೆ ಅದು ಕ್ಲಾರಿಟಿ ಇಲ್ಲ. ಬಟ್ ಆದ್ರೆ ನಮ್ಮ ದೇಶದಲ್ಲಿ ಯಾರು ಕೂಡ ಆ ವ್ಯಾಕ್ಸಿನ್ ತೆಗೆದುಕೊಂಡಿಲ್ಲ. ನಾನು ಹೇಳ್ತಾ ಇದ್ನಲ್ಲ, ಕೋವಿಶೀಲ್ಡ್, ಕೋವ್ಯಾಕ್ಸಿನ್, ಇದನ್ನು ಹೊರತುಪಡಿಸಿದ್ರೆ 50% ಮೆಜಾರಿಟಿ ಯಾರ್ಯಾರು ಧೂಮಪಾನಿಗಳಿದ್ದಾರೆ ಅವರಲ್ಲೇ ಹಾರ್ಟ್ ಅಟ್ಯಾಕ್ ಕಾಣಿಸ್ಕೊಳ್ತಾ ಇದೆ.
ಕೋವಿಡ್ ಲಸಿಕೆಯಿಂದನೇ ನೇರವಾಗಿ ಇದು ಯಾವುದು ಕೂಡ ಕಾರಣ ಅಲ್ಲ ಅಂತ ಹೇಳ್ಬೋದು. ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಬಹಳಷ್ಟು ಮಾಡಿದ್ದಾರೆ. ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ. ಅದರಲ್ಲೂ ಕೂಡ ನಾವು ನಮ್ಮ ದೇಶದಲ್ಲಿ ಮತ್ತು ಬೇರೆ ಬೇರೆ ದೇಶದಲ್ಲಿ ಏನು ನಾವು ತಗೊಂಡಿದ್ದೀವಿ, ಅದರಿಂದ ಅವರಿಗೆ ಅನುಕೂಲನೇ ಆಗಿದೆ. ಒಂದೇ ಒಂದು ವ್ಯಾಕ್ಸಿನ್ ಮಾತ್ರ ಸ್ವಲ್ಪ ಅನುಮಾನ, ಅದು mRNA vaccine. ಅದು ನಾವು ನಮ್ಮ ದೇಶದಲ್ಲಿ ನಾವು ತಗೊಂಡಿಲ್ಲ.
ಸರ್, ನಾವು ನಿಮ್ಮ
mRNA ಒಂದು ವ್ಯಾಕ್ಸಿನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡಿರ್ತಕ್ಕಂಥ ಸಂಶೋಧನೆ, ನಮ್ಮ ಸಂಶೋಧನೆ ಅಲ್ಲ ಇದೆಲ್ಲ.
ಮಹೇಶ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮಹೇಶ್, ಒಂದ್ ಕಡೆ ಹಾರ್ಟ್ ಅಟ್ಯಾಕ್ ಅಂದ್ರೆ ಸಾಕು ಎಲ್ಲರ ಹೃದಯ ಬಡಿತ ಜಾಸ್ತಿ ಆಗ್ತಾ ಇದೆ, ಅಷ್ಟರ ಮಟ್ಟಿಗೆ ಸೌಂಡ್ ಮಾಡ್ತಾ ಇದೆ ಹೃದಯಾಘಾತ ಪ್ರಕರಣಗಳು. ಮತ್ತೊಂದ್ ಕಡೆ ಆರೋಗ್ಯ ಸಚಿವರ ನೇತೃತ್ವದಲ್ಲಿ ಮೀಟಿಂಗ್ ಕೂಡ ಆಗಿದೆ. ಈಗ ಮುಂದೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ತಾರೆ, ಜೊತೆಗೆ ಆ ವರದಿಲಿ ಯಾವೆಲ್ಲ ವಿಚಾರಗಳು ಉಲ್ಲೇಖ ಆಗಿದೆ ಅಂತ?
ಎಸ್ ಪ್ರಭು, ಈಗಾಗಲೇ ನೋಡ್ಬೋದು, ಹಠಾತ್ ಹೃದಯಾಘಾತ ಸಂಬಂಧಪಟ್ಟಂತೆ ಏನು ಸಿಎಂ ಸಿದ್ದರಾಮಯ್ಯವರು ಒಂದು ಹೇಳಿಕೆ ಕೊಟ್ಟಿದ್ರು. ಎಲ್ಲ ಒಂದ್ ಕಡೆ ಕೋವಿಡ್ ಲಸಿಕೆ ತಗೊಂಡು ಈ ರೀತಿ ಆಗ್ತಿದ್ಯಾ, ಆ ಬಗ್ಗೆ ಒಂದು ತನಿಖೆ ಮಾಡಿ ವರದಿ ಕೊಡುವಂತೆ ಏನೊಂದು ಆರೋಗ್ಯ ಇಲಾಖೆ ಸೂಚನೆ ಕೊಟ್ಟಿದ್ರು. ಆರೋಗ್ಯ ಇಲಾಖೆ ಸೂಚನೆ ಬೆನ್ನಲ್ಲೇ ಏನೋ ಒಂದು ದಿನೇಶ್ ಗುಂಡೂರಾವ್ ಅವರು ಕೂಡ ಒಂದು 12 ಜನ ಸದಸ್ಯರ ಸಮಿತಿಯನ್ನು ನೇಮಕ ಮಾಡಿದ್ರು. ಅದರಲ್ಲಿ ಪ್ರಮುಖವಾಗಿ ಜಯದೇವ ಹೃದ್ರೋಗ ಆಸ್ಪತ್ರೆ ಪ್ರಮುಖರಾದ ರವೀಂದ್ರ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿ ಏನು ರಾಜ್ಯದಲ್ಲಿ ಆಗುತ್ತಿರುವಂತಹ ಏನೊಂದು ಹಾರ್ಟ್ ಅಟ್ಯಾಕ್ ಸಂಬಂಧಪಟ್ಟಂತೆ ಸಂಶೋಧನೆ ಮಾಡಿ ವರದಿ ಕೊಡುವಂತನ್ನು ಕೂಡ ಸೂಚನೆ ಕೊಟ್ಟಿದ್ದು. ಈಗಾಗಲೇ ಕಳೆದ 10 ದಿನಗಳಿಂದ ಸಂಶೋಧನೆ ಮಾಡಿದಂತಹ ಏನು ಸಮಿತಿಯ ಸದಸ್ಯರುಗಳು ಮೊನ್ನೆ ಶನಿವಾರ ಏನು ರಾಜ್ಯ ಆರೋಗ್ಯ ಇಲಾಖೆಗೆ ಏನು ವರದಿ ಸಲ್ಲಿಸಿತ್ತು. ಆ ವರದಿ ಅನ್ವಯ ನಿಜವಾಗ್ಲೂ ಕೂಡ ಒಂದು ರೀತಿಯಲ್ಲಿ ಬೆಚ್ಚಿ ಬೀಳುವ ಸಂಗತಿಗಳು ಬೆಳಕಿಗೆ ಬಂದಿರುವಂತದ್ದು. ಪ್ರಮುಖವಾಗಿ ನೋಡಬೇಕಂದ್ರೆ ಏನು ಆರೋಗ್ಯ ಇಲಾಖೆ ಮಾಡಿದಂತಹ ಸಮೀಕ್ಷೆಯಲ್ಲಿ ಸುಮಾರು 251 ಜನಕ್ಕೆ ಮೇಲೆ ಸಂಶೋಧನೆ ಮಾಡಿತ್ತು. ಆ ಸಂಶೋಧನೆಯಲ್ಲಿ ಎಲ್ಲ ಒಂದ್ ಕಡೆ ಕೋವಿಡ್ನಿಂದ ಅಂದ್ರೆ ಕೋವಿಡ್ ಲಸಿಕೆಯಿಂದ ಯಾರು ಕೂಡ ಹೃದಯಾಘಾತದಿಂದ ಸಾಯ್ತಾ ಇಲ್ಲ, ಕೋವಿಡ್ ಬಂದಾಗ ಕೆಲವು ಔಷಧಿಗಳು ತಗೊಂಡಿದ್ದಾರೆ, ಅದರಿಂದ ಸಾಯ್ತಾ ಇರುವಂತನ್ನು ಕೂಡ ಪ್ರಮುಖವಾದ ಅದನ್ನ ಉಲ್ಲಂಘನೆ ಮಾಡಿ ಹೇಳಿರುವಂತದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ಹೇಳಿದಕ್ಕೂ ಈ ಕೊಟ್ಟಿರುವಂತಹ ವರದಿಗೂ ತುಂಬಾನೇ ವ್ಯತ್ಯಾಸ ಇರುವಂತದ್ದು. ಯಾಕಂದ್ರೆ ಕೋವಿಡ್ ನಿಂದ ಹಲವು ಜನ ಒಂದು ರೀತಿಯಲ್ಲಿ ಬೇರೆ ಬೇರೆ ಔಷಧಿಗಳು ತಗೊಂಡಿದ್ರು ಆ ಟೈಮಲ್ಲಿ, ಆದ್ರೆ ಕೋವಿಡ್ ಲಸಿಕೆಯಿಂದ ಇದುವರೆಗೂ ಒಬ್ರು ಸತ್ತಿಲ್ಲ ಅಂತಲೂ ಕೂಡ ವರದಿಯಲ್ಲಿ ಬಹಿರಂಗವಾಗಿರುವಂತದ್ದು. ಪ್ರಮುಖವಾಗಿ ಮುಂದಿನ ಏನ್ ದಿನಗಳಲ್ಲಿ ರಾಜ್ಯ ಸರ್ಕಾರ ಏನೇನು ಕ್ರಮ ಕೈಗೊಳ್ಳಬೇಕು ಅಂದ್ರೆ ಮತ್ತೆ ಹೃದಯಾಘಾತಕ್ಕೆ ತಡೆಗಟ್ಟೋದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ವರದಿಯಲ್ಲಿ ಒಂದು ರೀತಿ ಉಲ್ಲೇಖ ಮಾಡಿರುವಂತದ್ದು. ಪ್ರಮುಖವಾಗಿ 15 ವರ್ಷದ ಮಕ್ಕಳಿಗೆ ಒಂದು ರೀತಿಯಲ್ಲಿ ಎಲ್ಲಾ ಶಾಲಾ ಕಾಲೇಜುಗಳು ಕೂಡ ಏನು ಹೃದಯಾಘಾತದ ಬಗ್ಗೆ ಸಂಬಂಧಪಟ್ಟಂತೆ ಒಂದು ಪುಸ್ತಕವನ್ನು ಇದು ಮಾಡಬೇಕು, ಅಂದ್ರೆ ಪಠ್ಯದಲ್ಲಿ ಒಂದು ಕ್ರಮ ತರಬೇಕು, ಅದನ್ನ ಸಂಬಂಧಪಟ್ಟಂತೆ ಒಂದು ಪಠ್ಯ ಪುಸ್ತಕದಲ್ಲಿ ಒಂದು ಪಾಠ ಮಾಡಬೇಕು ಬರಬೇಕು ಅಂತ ಕೂಡ ಹೇಳಿಕೆ ಕೊಟ್ಟಿರುವಂತದ್ದು ಒಂದ್ ಕಡೆ. ಆದ್ರೆ ಮತ್ತೊಂದು ಕಡೆ ಎಲ್ಲರಿಗೂ ಅಂದ್ರೆ ಶಾಲಾ ಕಾಲೇಜಲ್ಲಿ ಓದ್ತಿರುವಂತ ಎಲ್ಲಾ ಮಕ್ಕಳಿಗೂ ಕೂಡ ರ್ಯಾಂಡಮ್ ಆಗಿ ಏನೋ ಒಂದು ಹೃದಯಾಘಾತದ ಟೆಸ್ಟ್ ಮಾಡಬೇಕು ಅಂತ ಕೂಡ ಈಗಾಗಲೇ ಒಂದು ರೀತಿಯಲ್ಲಿ ಸೂಚನೆ ಕೊಟ್ಟಿರುವಂತದ್ದು.
Okay
ಉಳಿದಂತೆ ರಾಜ್ಯ ಸರ್ಕಾರದಲ್ಲಿರುವಂತಹ ಸರ್ಕಾರಿ ನೌಕರಾಗಿರ್ಬೋದು ಅಥವಾ ಗುತ್ತಿಗೆ ನೌಕರಾಗಿರ್ಬೋದು ಅಥವಾ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಿರುವಂತ ಎಲ್ಲರೂ ಕೂಡ ಒಂದು ವರ್ಷಕ್ಕೊಮ್ಮೆ ಏನು ಹೃದಯಾಘಾತದ ಬಗ್ಗೆ ಒಂದು ಪರೀಕ್ಷೆ ಮಾಡ್ಬೇಕಂತ ಹೇಳಿಕೆ ಕೊಟ್ಟಿರುವಂತದ್ದು. ಇನ್ನು ಉಳಿದಂತೆ ಸಾರ್ವಜನಿಕ ಸ್ಥಳಗಳಲ್ಲಿ ಅಂದ್ರೆ ಏನು ಒಂದು ಬಸ್ ಸ್ಟ್ಯಾಂಡ್ ಆಗಿರ್ಬೋದು ಅಥವಾ ಏನು ಒಂದು ಮಾರ್ಕೆಟ್ ಆಗಿರ್ಬೋದು ಅಥವಾ ಜನಬಿಡ ಪ್ರದೇಶಗಳಲ್ಲಿ ಒಂದು LCD ಹಾಕ್ಬಿಟ್ಟು ಹೃದಯ ಸಂಬಂಧ ಕಾಯಿಲೆಗಳ ಬಗ್ಗೆ ಯಾವ ರೀತಿ ಇದು ಮಾಡ್ಬೇಕಂತನೂ ಕೂಡ ಒಂದು ರೀತಿಯಲ್ಲಿ ಪ್ರಚಾರ ಮಾಡ್ಬೇಕಂತನೂ ಕೂಡ ವರದಿಯಲ್ಲಿ ಕೊಟ್ಟಿರುವಂತದ್ದು.
okay
ಪ್ರಮುಖವಾಗಿ ಧೂಮಪಾನ, ಮದ್ಯಪಾನ ಹಾಗೂ ಹೆಚ್ಚಾಗಿ ಮಾಂಸ ಸೇವನೆ ಮಾಡ್ತಾರೆ ಅವರೆಲ್ಲರೂ ಕೂಡ ಒಂದು ರೀತಿ ಎಚ್ಚರಿಕೆ ಕೊಟ್ಟಿರುವಂತದ್ದು. ಯಾವುದೇ ಕಾರಣಕ್ಕೂ ಕೂಡ ನೀವು ಹೆಚ್ಚಾಗಿ ಧೂಮಪಾನ, ಮದ್ಯಪಾನ ಅಥವಾ ಮಾಂಸ ಸೇವನೆ ಮಾಡಬಾರ್ದು ಅಂತಲೂ ಕೂಡ ಈಗಾಗಲೇ ವರದಿಯಲ್ಲಿ ಕೊಟ್ಟಿರುವಂತದ್ದು. ಉಳಿದಂತೆ ಏನೊಂದು ಪುನೀತ್ ರಾಜ್ಕುಮಾರ್ ಸಾವನ್ನಪ್ಪಿದಾಗ ಅವರು ಕೂಡ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು.
okay
ಅಲ್ಲಿ ಏನು ಹೃದಯ ಜ್ಯೋತಿ ಅಂತ ಒಂದು ಏನೋ ಒಂದು ಯೋಜನೆ ತಂದ್ರು, ಆ ಯೋಜನೆ ಇಡೀ ರಾಜ್ಯದಲ್ಲಿ ಎಲ್ಲಾ ತಾಲೂಕುಗಳಿಗೂ ವಿಸ್ತರಣೆ ಮಾಡ್ಬೇಕಂತಲೂ ಕೂಡ ಈಗಾಗಲೇ ಮುಂದಾಗಿರುವಂತದ್ದು Prabhu.
okay, thank you Mahesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಆಮೇಲೆ ಇನ್ನೊಂದು ವಿಚಾರ ಏನಂದ್ರೆ, ಸರ್ಕಾರ ಏನೇ ಮಾಡುತ್ತೆ ಬಿಡುತ್ತೆ, ಬಟ್ ವಾಲಂಟ್ರಿಯಾಗಿ ನಾವು ಮುಂದೆ ಬರಬೇಕು, ನಾವು ಟೆಸ್ಟ್ಗಳನ್ನ ಮಾಡಿಸ್ಕೊಳ್ಬೇಕು. ಈಗ ಮೂರನೇ ಸ್ಟೋರಿ ಕಡೆ ಗಮನ ಕೊಡೋದಾದ್ರೆ ನೋಡಿ, ಬಹಳಷ್ಟು ಸೌಂಡ್ ಮಾಡಿದಂತ ಘಟನೆ ಇದು. ಯಾಕಂತಂದ್ರೆ ಡಿ ಗ್ಯಾಂಗ್ ನಿಂದ ಹಲ್ಲೆ ಆಗಿತ್ತಲ್ಲ, ರೇಣುಕಾ ಸ್ವಾಮಿನ ಹೇಗೆ ಎತ್ತಾಕೊಂಡು ಬಂದು ಶೆಡ್ಗೆ ಕರ್ಕೊಂಡು ಹೋಗಿ ಹೊಡೆದು ಚಿತ್ರಹಿಂಸೆ ಕೊಟ್ಟು ಕೊಂದಿದ್ರು, ಅದೇ ರೀತಿಯಾದಂತ ಒಂದು ವಿಕೃತಿ ಮೆರೆದಿರುವಂತ ಗ್ಯಾಂಗ್ ಒಂದು ವಿಕೃತಿ ಮೆರೆದಿರುವಂತ ಘಟನೆ ನಡೆದಿದೆ. ಆ ಪ್ರಕರಣ ಬೆಳಕಿಗೆ ಬರ್ತಾ ಇದೆ. ರೇಣುಕಾಸ್ವಾಮಿ ಕೊಲೆಯಂತೆ ಮತ್ತೊಂದು ಪ್ರಕರಣ ನಡೆದಿದೆ. ಇದು ಥೇಟ್ ದರ್ಶನ್ ಮತ್ತು ಪವಿತ್ರ ಕೇಸನ್ನ ನೆನಪು ಮಾಡ್ತಾ ಇದೆ. ಓರ್ವನ ಮೇಲೆ 8 ಇಂಜಿನಿಯರ್ ವಿದ್ಯಾರ್ಥಿಗಳು ಹಲ್ಲೆ ನಡೆಸಿದ್ದಾರೆ. ಅದು ಹುಡುಗಿ ವಿಚಾರಕ್ಕೆ ಥಳಿಸಿ ವಿಕೃತಿ ಮೆರೆದಿದ್ದಾರೆ. ಮತ್ತೊಂದ್ ಕಡೆ ಆ ಹುಡುಗಿ ನಗ್ತಾ ಇದ್ದಾಳೆ. ಹಲ್ಲೆ ಮಾಡುವಂತ ಸಂದರ್ಭದಲ್ಲಿ ನಾನೇ ಏವನ್ನು ನೀನೇ ಏಟು ಅಂತ ವಿಡಿಯೋ ಕೂಡ ಮಾಡ್ಕೊಂಡಿದ್ದಾರೆ. ಯುವಕನ ಮರ್ಮಾಂಗ ತುಳಿದು ವಿಕೃತಿ ಮೆರೆದಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಎಷ್ಟರ ಮಟ್ಟಿಗೆ ಸೌಂಡ್ ಮಾಡಿತ್ತು, ಆಮೇಲೆ ಆ ಘಟನೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಶಿಕ್ಷೆ ಆಗಿತ್ತು. ಈಗ ಈ ಎಲ್ಲ ಸ್ಟೂಡೆಂಟ್ಸ್ಗಳು ಈ ವಿಡಿಯೋ ನೋಡ್ತಾ ಇದ್ರೆ ನಿಜಕ್ಕೂ ಅನ್ಸುತ್ತೆ ಇವರಿಗೆಲ್ಲ ಕಾನೂನಿನ ಬಗ್ಗೆ ಏನೂ ಭಯ ಇಲ್ಲ. ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ, ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ದಾರೆ, ಬಟ್ಟೆ ಬಿಚ್ಚಿದ್ದಾರೆ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದಾರೆ. ಒಬ್ಬ ಯುವಕನ ಮೇಲೆ 8 ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳು ಹಲ್ಲೆ ನಡೆಸಿದ್ದಾರೆ. ಒಂದು ಲವ್ ಸ್ಟೋರಿ, 2 ವರ್ಷ ಲವ್ ಮಾಡಿರ್ತಾರೆ ಕಾಲೇಜಲ್ಲಿ ಇದ್ದಂತ ಸಂದರ್ಭದಲ್ಲಿ. ಅದಾದ್ಮೇಲೆ ಇತ್ತೀಚೆಗೆ ಬ್ರೇಕಪ್ ಆಗಿರುತ್ತೆ. ಬ್ರೇಕಪ್ ಆದ್ಮೇಲೆ ಆ ಯುವತಿಗೆ ಬೇರೆ ಹುಡುಗನ ಜೊತೆ ಪರಿಚಯ ಆಗಿರುತ್ತೆ. ಇದನ್ನ ಸಹಿಸಲಾಗದೆ ಆತ ಒಂದು ಅಶ್ಲೀಲ ಮೆಸೇಜ್ ಹಾಕಿದ್ದ. ಹಾಗಾಗಿ ಪ್ಲಾನ್ ಮಾಡಿ ಆತನನ್ನ ಎತ್ತಾಕೊಂಡು ಬಂದು ಹಲ್ಲೆ ನಡೆಸಿದ್ದಾರೆ.
ಕುಶಾಲ್ ಎಂಬಾತನ ಮೇಲೆ ಹಲ್ಲೆ ನಡೆಸಿ ಕಿಡಿಗೇಡಿಗಳು ವಿಕೃತಿ ಮೆರೆದಿದ್ದಾರೆ. ನೆಲಮಂಗಲದ ಸೋಲದೇವನಹಳ್ಳಿ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. A1 Hemantha, A2 ನಾನು ಅಂತ ವಿಡಿಯೋ ಮಾಡಿ ಹಲ್ಲೆ ನಡೆಸಿದ್ದಾರೆ. ಕಾಲೇಜಲ್ಲಿದ್ದಂತ ಸಂದರ್ಭದಲ್ಲಿ ಕುಶಾಲ್ ಮತ್ತೆ ಯುವತಿಯ ಮಧ್ಯೆ ಪ್ರೀತಿಯಾಗಿದೆ. 2 ವರ್ಷದ ಬಳಿಕ ಕೆಲ ತಿಂಗಳ ಹಿಂದೆಯಷ್ಟೇ ಇಬ್ಬರ ಮಧ್ಯೆ ಬ್ರೇಕಪ್ ಆಗಿತ್ತು. ಈ ವೇಳೆ ಯುವತಿಗೆ ಬೇರೊಬ್ಬ ಹುಡುಗನ ಪರಿಚಯ ಆಗಿದೆ. ಇದನ್ನ ಸಹಿಸಲಾಗದೆ ಯುವತಿಗೆ ಕುಶಾಲ್ ಅಶ್ಲೀಲ ಮೆಸೇಜ್ ಹಾಕಿದ್ದಾನೆ. ಹಾಗಾಗಿ ಯುವತಿಯ ಗೆಳೆಯ ಮತ್ತು ಸ್ನೇಹಿತರಿಂದ ಹಿಗ್ಗಾಮುಗ್ಗ ಥಳಿಸಲಾಗಿದೆ. ಮಾತುಕತೆ ಆಡೋಣ ಬಾ ಅಂತ ಕರೆಸಿ ಕುಶಾಲ್ಗೆ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆ. ಪ್ಲಾನ್ ಮಾಡ್ಕೊಂಡಿದ್ದಾರೆ ಮೊದಲೇನೆ, ಒಂದ್ ಸ್ವಲ್ಪ ಮಾತಾಡಬೇಕು ಬಾ ಅಂತ. ಯಾರಿಗ್ ಗೊತ್ತಿರುತ್ತೆ ಈ ತರ ಮಾಡ್ತಾರೆ ಅಂತ. ಸೋಲ್ದೇವನಹಳ್ಳಿಲಿ ನಡೆದಿರುವಂತ ಘಟನೆ ಇದು. ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 4 ಆರೋಪಿಗಳನ್ನ ಬಂಧಿಸಲಾಗಿದೆ. ಹೇಮಂತ್, ಯಶವಂತ್, ಶಿವಶಂಕರ್, ಶಶಾಂಕ್ ಗೌಡ ಇವರೆಲ್ಲರನ್ನ ಅರೆಸ್ಟ್ ಮಾಡಿದ್ದಾರೆ. ಅದರ ಜೊತೆಗೆ 17 ವರ್ಷದ ಯುವತಿಯನ್ನು ಕೂಡ ಬಂಧಿಸಲಾಗಿದೆ. 4 ಆರೋಪಿಗಳಿಗೆ ಕೋರ್ಟ್ನಿಂದ ಜಾಮೀನು ಮಂಜೂರಾಗಿದೆ. ಆಮೇಲೆ ಆರೋಪಿಗಳಿಗೆ ಪರೀಕ್ಷೆ ಇರೋದ್ರಿಂದ ಬೇಲನ್ನ ಕೊಟ್ಟಿರಬಹುದು. ಕಾನೂನಿಗೆ ಎಲ್ಲರೂ ಗೌರವ ಕೊಡಬೇಕಿದೆ. ಏನೋ ಎಕ್ಸಾಮ್ ಇದೆ. ಬೆಂಗಳೂರು ಉತ್ತರ ವಿಭಾಗದ ಡಿಸಿಪಿ ಸೈದುಲು ಅವರು ಹೇಳಿರುವಂತ ವಿಚಾರ ಇದು. ಈಗ ಆಲ್ರೆಡಿ 4 ಜನ, ಆಮೇಲೆ 17 ವರ್ಷದ ಆ ಯುವತಿಯನ್ನು ಕೂಡ ಅರೆಸ್ಟ್ ಮಾಡುವಂತ ಕೆಲಸ ಆಗಿದೆ. ಬಸವರಾಜ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಬಸವರಾಜ್, ಒಂದ್ ಕಡೆ ಇವ್ರ ಧೈರ್ಯ ಮೆಚ್ಚಬೇಕು, ಮಾಡ್ತಾ ಇರೋದು ಈ ತರದ ಕೆಲಸ, ಅದನ್ನು ವಿಡಿಯೋ ಬೇರೆ ಮಾಡ್ಕೊಂಡಿದ್ದಾರೆ. ಇವರಿಗೆಲ್ಲ ಏನ್ ಕಾನೂನಿನ ಬಗ್ಗೆ ಭಯ ಇಲ್ವಾ, ಏನ್ ಕತೆ ಅಂತ?
ಪ್ರಭು, ನಟ ದರ್ಶನ್ ಅಂಡ್ ಗ್ಯಾಂಗ್ನಿಂದ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಮಾಸುವ ಮುನ್ನೆ ಇದೀಗ ಮತ್ತೊಂದು ಪ್ರಕರಣ ಬೆಳಕಿಗೆ ಬಂದಿದೆ. Same to same, ditto ditto ಅದೇ ರೀತಿಯಾದಂಥ ಪ್ರಕರಣ, ಅದನ್ನೇ ಪ್ರೇರೇಪಣೆ ತಗೊಂಡು ಮಾಡಿರುವಂಥ ಪ್ರಕರಣ. ಈಗಾಗಲೇ ಕೂಡ ವೈರಲ್ ಆಗಿರುವಂಥ ವಿಡಿಯೋದಲ್ಲಿ ಸ್ವತಃ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದ ಸಂಪೂರ್ಣವಾದಂಥ ಮಾಹಿತಿ ಮತ್ತು ಅದರಲ್ಲಿ A1, A2, A3, A4 ಅನ್ನುವಂಥ ನಿಟ್ಟಿನಲ್ಲಿ ಹೇಳಿಕೆಯನ್ನು ನೀಡಿ ಒಬ್ಬ ಯುವಕನ ಮೇಲೆ ಹಲ್ಲೆಯನ್ನು ಮಾಡಿರುವಂಥ ಘಟನೆ ಇದು. ಬೆಂಗಳೂರಿನ ಸೋಲದೇವನಹಳ್ಳಿ ಪೊಲೀಸ್ ಠಾಣಾ ಲಿಮಿಟ್ಸ್ನಲ್ಲಿ ನಡೆದಿರುವಂತಹದ್ದು. ಕಳೆದ 30ನೇ ತಾರೀಕು ಅಂದರೆ ಜೂನ್ 30ನೇ ತಾರೀಕು ನಡೆದಿರುವಂತಹ ಘಟನೆ. ಈಗಾಗಲೇ ಅವ್ರಿಗೂ ಕೂಡ ಆರೋಪಿಗಳಿಗೆ ಜಾಮೀನು ಕೂಡ ಸಿಕ್ಕಿರುವಂಥದ್ದು. ಈಗಾಗಲೇ ಜಾಮೀನಿನ ಮೇಲೆ ಅವರು ಕೂಡ ರಿಲೀಸ್ ಆಗಿರುವಂಥದ್ದು. ಪ್ರಕರಣದ ಹಿನ್ನೆಲೆಯನ್ನ ನೋಡ್ತಾ ಹೋದ್ರೆ ಪ್ರಕರಣದ ಹಿನ್ನೆಲೆ ಕೂಡ ಸಾಕಷ್ಟು ರೋಚಕ ಇರುವಂಥದ್ದು. ಯಾಕಂದ್ರೆ ಈ ಕೊಲೆ ಪ್ರಕರಣ ಏನಿದೆ, ಈ ಕಿಡ್ನಾಪ್ ಪ್ರಕರಣ ಏನಿದೆ, ಈ ಕಿಡ್ನಾಪ್ ಪ್ರಕರಣದ ಪ್ರಮುಖವಾಗಿ ಆ ಯುವತಿಗೆ ಆ ಹುಡುಗ ಕಳೆದ 2 ವರ್ಷಗಳಿಂದ ಕಾಲೇಜಿನಲ್ಲಿ ಪರಿಚಯ ಆಗಿರ್ತಾರೆ. ಪರಿಚಯ ಆಗಿ ಇಬ್ಬರು ಮಾತುಕತೆ, ಡೈಲಿ ಮಾತಾಡೋದು, ಸುತ್ತಾಡೋದು ಇವೆಲ್ಲವನ್ನ ಕೂಡ ಮಾಡಿರ್ತಾರೆ. ಏಕಾಏಕಿ ದಿಢೀರಂತೆ ಆ ಯುವತಿ ಮತ್ತು ಆ ಯುವಕನ ನಡುವೆ ಜಗಳ ಬಂದು ಇಬ್ಬರು ಕೂಡ ಬ್ರೇಕಪ್ ಮಾಡ್ಕೊಳ್ತಾರೆ. ಸರಿಸುಮಾರು ಒಂದು 2-3 ತಿಂಗಳುಗಳ ಕಾಲ ಅವರಿಬ್ಬರು ಮಾತನಾಡೋದಿಲ್ಲ. ಮಾತನಾಡದ ಬಳಿಕವಾಗಿ ಅವನು ಏನು ಕಳೆದ 30ನೇ ತಾರೀಕೇನಿದೆ, 30ನೇ ತಾರೀಕು ಹಿಂದಿನ ದಿವಸ ಮೆಸೇಜ್ ಹಾಕಿರ್ತಾನೆ. ಮೆಸೇಜ್ ಹಾಕಿ ನಾನು ಒಂದು ಅಶ್ಲೀಲವಾಗಿ ಮೆಸೇಜನ್ನು ಕೂಡ ಮಾಡಿರ್ತಾನೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಸ್ವತಃ ಅವನೇ FIR ನಲ್ಲಿ ಉಲ್ಲೇಖಿಸಿರುವಂಥದ್ದು. ಹಾಗಾಗಿ ಅವನ ಮೆಸೇಜಿಗೆ ಅವಳು ರೀಪ್ಲೇಯನ್ನು ಮಾಡಿ, ಏನು ಕಿರಿಕಿರಿ ನಿಂದು, ಸಮಸ್ಯೆ ಏನಾಗಿದೆ, ಬಾ ಕುತ್ಕೊಂಡು ಬಗೆಹರಿಸ್ಕೊಳ್ಳೋಣ ಅನ್ನುವಂಥ ನಿಟ್ಟಿನಲ್ಲಿ ಅವಳಿಗೆ ರಿಟರ್ನ್ ಮೆಸೇಜ್ ಹಾಕಿ ಅವನನ್ನ ಕರೆಸ್ಕೊಳ್ಳುವಂಥ ಕೆಲಸವನ್ನ ಈ ಯುವತಿ ಮಾಡ್ತಾರೆ. ಯುವತಿ ಬಂದ ನಂತರವಾಗಿ 4-5 ಜನ ಹುಡುಗರನ್ನ ಕರೆದುಕೊಂಡು ಬಂದು ಅವನ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಿ ಅವನ ಬಟ್ಟೆಯನ್ನ ಬಿಚ್ಚಿ ಬೆತ್ತಲವಾಗಿ ನಗ್ನಗೊಳಿಸಿರುವಂಥದ್ದು.
Okay
ಈ ಪ್ರಕರಣ ಈ ಸದ್ಯಕ್ಕೆ ಸೋಲದೇವನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಆಗಿರುವಂಥದ್ದು. ಒಂದು ರೀತಿಯಾಗಿ ಚಿತ್ರದುರ್ಗದ ರೇಣುಕಾಸ್ವಾಮಿಯ ಕೊಲೆ ಪ್ರಕರಣ ಏನಿದೆ ಅದನ್ನೇ ಮಾದರಿಯಾಗಿ ಸೇಮ್ ಟು ಸೇಮ್ ದಿಟ್ಟು ದಿಟ್ಟು ಅದೇ ಪ್ರಕರಣವನ್ನ ಮಾದರಿಯಾಗಿ ತೆಗೆದುಕೊಂಡು ಮಾಡಿರುವಂತಹ ಪ್ರಕರಣ ಅಂತಾನೆ ಹೇಳ್ಬೋದು Prabhu.
okay, thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.